ಪರಮೇಶ್ವರಿ ಅಂತ ಕರೀತಾರೆ. ಆ ದುರ್ಗೆದು ಆದಿ ಅಂದ್ರೆ ಅಮ್ಮನವರು ಮೊದಲು ಹುಟ್ಟಿರುವಂತಹ ಜಾಗ ಅಂತ ಕರೀತಾರೆ ಆಯ್ತಾ. ಇಲ್ಲಿ ಅಮ್ಮನವರು ಸೇಮ್ ವೈಷ್ಣವಿ ದೇವಿ ಬಗ್ಗೆ ಏನಾದ್ರು ಸ್ವಲ್ಪ ಐಡಿಯಾಸ್ ಇದೆಯಾ?
ಲೈಟ್ ಎಡ್ಡೆ ಬರೋಣ.
ಜಮ್ಮು ಕಾಶ್ಮೀರ ಕಾಟ್ರದಲ್ಲಿ ಬರುತ್ತೆ. ಇಡೀ ನಮ್ಮ ಭಾರತದ ಎತ್ತರದ ಪ್ರದೇಶದ ದೇವಸ್ಥಾನ ಅಂದ್ರೆ ಅದೇ. ಅದೇ ಬಿಟ್ಟರೆ ಕೈಲಾಸ ಕೈಲಾಸ ಹೋಗ್ಲಿಕ್ಕಾಗಲ್ಲ. ಸೊ ವಿಶೇಷವಾಗಿ ಅದೇ ರೀತಿ ಅಮ್ಮನವರು ಉದ್ಭವ ಆಗಿರುವಂತಹ ಆಚೆ ಸೈಡಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಲಾಸ್ಟ್ ಅಲ್ಲಿ ಮಗ ವೀರಭದ್ರ ಕಾಣಿಸ್ತಿದೆಯಲ್ಲ.
ಹ್ಮ್.
ಕಾಳಿ, ಲಕ್ಷ್ಮಿ, ಸರಸ್ವತಿ ಮೂರು ಉದ್ಭವಾಂಗಗಳು ಅಂತ ಕರೆಯುವಂಥದ್ದು. ಲಾಸ್ಟ್ ಇದೆ ಮಗ ವೀರಭದ್ರ ಪ್ರತಿಷ್ಠಾಪನೆ ಮಾಡಿರುವಂತದ್ದು ಏನು ಕ್ಷೇತ್ರ ಪಾಲಕನಾಗಿ ಆಯ್ತಾ. ಈ ಮೂರು ದೇವಿಗಳದ್ದು ಸಮಯಕ್ಕೆ ಅಡ್ಜಸ್ಟ್ ಆಗಿ ಪೂಜೆಗಳೆಲ್ಲ ಇರ್ತದೆ. ಕೆಲವೊಮ್ಮೆ ಎಲ್ಲ ಮಳೆ ಇದ್ದಾಗ ಅದೆಲ್ಲ ಹೆಚ್ಚು ಕಡಿಮೆ ಹೇಳಲಿಕ್ಕೆಲ್ಲ ಆಗುದಿಲ್ಲ. ಸೊ ಅದೇ ರೀತಿ ಪೂಜೆ ಇರುವಂತದ್ದು ಆಯ್ತಾ. ಕ್ಷೇ ವಿಶೇಷವಾಗಿ ಲಾಸ್ಟ್ ಅಲ್ಲಿ ಮಗ ಕ್ಷೇತ್ರ ಪಾಲಕನಾಗಿ ವೀರಭದ್ರನ ಪ್ರತಿಷ್ಠಾಪನೆ ಈಗ ಮಾಡಿರುವಂತದ್ದು. ಹತ್ರದಲ್ಲೇ ಕೊಲ್ಲೂರಿದೆ ನಿಮ್ಗೆ. ಕೊಡಚಾದ್ರಿ, ನಾಗೋಡಿ ಕೊಡಚಾದ್ರಿ ಆದಿ ಅಂತ ಕರೀತಾರೆ. ನೀವು ಈಚೆ ಮ್ಯಾಂಗ್ಳೂರ್ ಸೈಡ್ ಹೋಗೋದಾದ್ರೆ ಕಟೀಲ್ ದುರ್ಗಾ ಪರಮೇಶ್ವರಿ ಉಂಟು. ನೆಲ್ಲಿ ತೀರ್ಥ ಆದಿ ಅಂತ ಕರೀತಾರೆ, ಒಂದು ಗುಹಾಂತರ ದೇವಾಲಯ. ಕೆಲವೊಂದು ಆದಿಯಲ್ಲಿ ಗಂಡು, ಕೆಲವೊಂದರಲ್ಲಿ ಹೆಣ್ಣು, ಕೆಲವೊಂದರಲ್ಲಿ ದೈವ ಇರುತ್ತೆ. ಹಾಗಂತ ಹೇಳಿ ಗಂಡು ಹೆಣ್ಣು ಆದಿ ಆಗುದಿಲ್ಲ, ಹೆಣ್ಣು ದೈವಕ್ಕೆ ಆದಿ ಆಗುದಿಲ್ಲ ಅಂತ ಎಲ್ಲಿ ಸಹ ವಿಮರ್ಶೆ ಬರೋದಿಲ್ಲ, ಎಲ್ಲೂ ಸಹ ಡಿಬೇಟ್ ಬರೋದಿಲ್ಲ. ಯಾವ ಕ್ಷೇತ್ರದಲ್ಲಿ ಯಾವ ದೇವರು ಮೊದಲಾಗಿ ಹುಟ್ಟಿರುತ್ತಲ್ವ ಅದಕ್ಕೆ ಆದಿಸ್ಥಾನದ ಒಂದು ಪಟ್ಟ ಹಿರಿಮೆ ಹೋಗ್ತದೆ ಆಯ್ತಾ. ಅದೇ ರೀತಿ ಕಮಲಶಿಲೆ ದುರ್ಗಾ ಪರಮೇಶ್ವರಿದು ಇದು ಆದಿ. ಅಮ್ಮಂಗೆ ಜ್ಯುವೆಲ್ಲರಿ ಅಲಂಕಾರ ಅದರಲ್ಲಿ ಎಲ್ಲ ಅಷ್ಟಕ್ಕಷ್ಟೇ ಅಂತ ಇಂಟ್ರೆಸ್ಟ್. ಇದೇ ಮುರಕಲ್ಲನ್ನ ಪುಡಿ ಮಾಡಿ ಕಟ್ಟೆ ರೂಪದಲ್ಲಿ ಹಾಕುವಂತ ಸಂಪ್ರದಾಯ ಉಂಟು. ನಂಬಿಕೆ ಏನಪ್ಪಾ ಅಂದ್ರೆ ಅಮ್ಮನವ್ರದ್ದು ಏನು ಶಕ್ತಿಗಳೆಲ್ಲ ಲಿಂಗದಲ್ಲಿ ಉಂಟಲ್ಲ ಅದೆಲ್ಲ ಮಣ್ಣಿಗೆ ಹೋಗ್ತದೆ ಅಂತ ಅನಾದಿ ಕಾಲದಿಂದ ಪ್ರತೀತಿ ಇರುವಂತದ್ದು. ಹಾಗೆ ಓಕೆ, ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಇಲ್ಲಿಂದ ಕೆಳಗಡೆ ಹೋಗ್ಬೇಕಾಯ್ತಾ. ಶಾಪ ಮತ್ತೆ ಪಾಪವನ್ನು ವಿಮೋಚನೆ ಮಾಡ್ಕೊಳ್ಳಿಕ್ಕಂತಾನೆ ಅವಳು ಪ್ರತಿ ವರ್ಷ ದೇವಸ್ಥಾನಕ್ಕೆ ಏನು ಸ್ನಾನ ರೂಪದಲ್ಲಿ ಬಂದು ಅಮ್ಮನ, ಅಂದ್ರೆ ಪ್ರವಾಹ ರೂಪದಲ್ಲಿ ಬಂದು ಅಮ್ಮನ ಸ್ನಾನ ಮಾಡಿಸಿ ಹೋಗುವಂಥದ್ದು. ಈ ತೀರ್ಥದ ರೋಲ್ ಏನಪ್ಪಾ ಅಂದ್ರೆ ಈ ತೀರ್ಥ ಆ ನದಿಯನ್ನ ಮಡಿ ಮಾಡ್ತದೆ, ಸ್ನಾನ ಮಾಡಿಸ್ತದೆ. ಈಗ ಪ್ರತಿ ವರ್ಷ ದೇವರಿಗೆ ಸ್ನಾನ, ಈಗ ಪ್ರತಿ ಪ್ರತಿ ಟೈಮ್ ನಾವು ದೇವಸ್ಥಾನಕ್ಕೆ ಹೋಗುವಾಗ ಸ್ನಾನ ಮಾಡ್ಕೊಂಡು ಮಡಿಯಾಗಿ ಹೋಗ್ತೇವಲ್ವಾ, ಅದು ನಾವು ದೇವರಿಗೆ ಕೊಡುವಂತಹ ರೆಸ್ಪೆಕ್ಟ್. ಅದೇ ಲೆಕ್ಕದಲ್ಲಿ ಈ ತೀರ್ಥ ಆ ನದಿಯನ್ನ ಮಡಿ ಮಾಡ್ತದೆ, ಸ್ನಾನ ಮಾಡಿಸ್ತದೆ ಅಂತ ಹೇಳುವಂಥದ್ದು. ಅದಾದ್ಮೇಲೆ ಪ್ರತಿ ವರ್ಷ ದೇವರಿಗೆ ಸ್ನಾನ ಆಗುತ್ತೆ. ಅರ್ಧ ದೇವಸ್ಥಾನ ಮುಳುಗಿ ಹೋಗುವಷ್ಟು ದೇವಸ್ಥಾನದ ಒಳಗಡೆ ನೀರು ಬಂದು ಅಮ್ಮನಿಗೆ ಒಳ್ಳೆ ಲೆಕ್ಕದಲ್ಲಿ ಸ್ನಾನ ಆಗುತ್ತೆ ಆಯ್ತಾ. ಸೊ ಈಗ ಪ್ರೋಕ್ಷಣೆ ಆಗಿರ್ಲಿ, ಪ್ರೋಕ್ಷಣೆ ಒಂದ್ ಮಾಡ್ಕೊಳ್ಬೋದು, ಕುಡಿಲಿಕ್ಕೆ ಆಗುದಿಲ್ಲ. ಬೇರೆ ಟೈಮಲ್ಲಿ ಫುಲ್ ಇದಾದ್ಮೇಲೆ ಕುಡಿಬೋದು, ಹನ್ನೊಂದ್ರ ಮೇಲೆನೆ ಕುಡಿಬೋದು, ಈಗ ಆಗುದಿಲ್ಲ ಆಯ್ತಾ.
ಯಾರಿಗೇನು ಸಹ ತೊಂದರೆ ಕೊಟ್ಟದಿಲ್ಲ, ದೇವರ ಬಾವಲಿ ಅಂತಾನೆ ಕರೆಯುವಂತದ್ದಾಯ್ತಾ. ಕಣ್ಣು ತುಂಬಾ ಸೂಕ್ಷ್ಮ, ಕಣ್ಣು ಕಾಣಿಸ್ಲಿಲ್ಲ, ಬಟ್ ಆದ್ರೆ ಕಿವಿ ಮೂಗು ಬಾಯೆಲ್ಲ ನಮ್ಮಕ್ಕಿಂತ ಒಂದು ಇಪ್ಪತ್ತು ಮೂವತ್ತು ಪಟ್ಟು ಸ್ಟ್ರಾಂಗ್ ಇರುವಂತದ್ದು. ನಿಮ್ಮ ಮೊಬೈಲ್ ಕ್ಯಾಮರಾದಲ್ಲಿ ಎಷ್ಟೆಲ್ಲ ಸೋನಾರ್ ಸೆನ್ಸರ್ ಹಾಳು ಮೂಳು ಎಲ್ಲ ಉಂಟಲ್ವಾ, ಅದೆಲ್ಲದನ್ನ ಅದು ಕಿವಿ ಬಾಯಿ ಮೂಗು ಬಾಯಲ್ಲೇ ಇರುವಂತದ್ದು ಆಯ್ತಾ. ಹೆಚ್ಚು ಕಡಿಮೆ ಶಬ್ದದ ಮುಖಾಂತರವೇ ಜಾಗನ ಗುರುತು ಮಾಡ್ಕೊಂಡು ಹಾರಾಡಿ ಹೋಗ್ತದೆ. ಹಾಗೆ ಆಯ್ತು. ಇದು ಗುಹೆ ಕೊನೆ ಅಂತ ಕರೀತಾರೆ. ಹಾಗೆ ಮತ್ತೆ ದಾರಿ ಕಂಟಿನ್ಯೂ ಆಗ್ತದೆ ಆಯ್ತಾ. ಟೀಮ್ ಇನ್ನೊಂದು ನಾಲ್ಕೈದು ಮೀಟರ್ ಮುಂದೆ ಸಾಗಿದ್ರೆ ಈಗೆಲ್ಲ ಹೋಗ್ಲಿಕ್ಕಿಲ್ಲ, ದೇವರ ಜಾಗ ಅಂತಾನೆ ಕರೆಯುವಂಥದ್ದು. ಅಲ್ಲಿ ಒಂದು ಸುರಂಗ ಮಾರ್ಗ ಉಂಟು, ಆ ಸುರಂಗ ಮಾರ್ಗದಿಂದ ಕಾಶಿ ರಾಮೇಶ್ವರಕ್ಕೆ ಹೋಗೋ ದಾರಿ ಅದೇ ಅಂತ ಹೇಳ್ತಾರೆ. ಗೈಡ್ ಆಗಿ ಅರ್ಚಕರು ಮನೆತನದವರಾಗಿ ಹೇಳೋ ಪ್ರತೀತಿ ಒಂದು ಪರಂಪರೆ ನಮ್ ನಮ್ಮ ಬಾಯಲ್ಲಿ ಇರುವಂತದ್ದು, ನಮ್ಮ ತಲೆಯಲ್ಲಿ ನಮ್ಮ ತಲೆ ಕಟ್ಟಿರುವಂತದ್ದು. ಬಟ್ ಅನಾದಿಯಿಂದ ಒಂದು ಶಾಸ್ತ್ರ ಅಂತ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಹೋಗ್ತದೆ ಅಂತ ಯಾವುದೇ ರೀತಿಯಾದ ಒಂದು ಪ್ರೂಫ್ ಪುರಾವೆ ಅಂತ ಇಲ್ಲ ಆಯ್ತಾ. ಇದು ಗುಹೆ ಕೊನೆ ಅಂತ ಕರೀತಾರೆ ಆಯ್ತಾ. ಜೀವನದಲ್ಲಿ ಜುಗುಪ್ಸೆ ಸಂಸಾರಕ ತಾಪತ್ರಯದವರಿಗೆ ಹೋಗ್ಬೋದು.
ವರ್ಷ ಹೋಗಲ್ಲ.
ನಿಜ ಶೋರ. ಹಾ.